ಭವನದಲ್ಲಿ ದಾಳಿ ಸಂಭವಿಸಿದೆ ಅಂದ್ರೆ ಅದು ಯಾರು ಊಹೆ ಮಾಡದ ವಿಚಾರ. ಈ ಬಗ್ಗೆ ಕೇಂದ್ರ ಸರ್ಕಾರ ಗಂಭೀರವಾಗಿ ಪರಿಗಣಿಸಿಲ್ಲ ಎಂದು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ HS Sundaresh ಹೇಳಿಕೆ ನೀಡಿದರು. ಈ ಬಗ್ಗೆ ಕಾಂಗ್ರೆಸ್ ಕಚೇರಿಯಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಈ ಬಗ್ಗೆ ಯಾವುದೇ ಹೇಳಿಕೆ ನೀಡಿಲ್ಲ. ಈ ಬಗ್ಗೆ ಧ್ವನಿ ಎತ್ತದವರನ್ನ ಸಂಸತ್ನಿಂದ ಅಮಾನತು ಮಾಡಲಾಗಿದೆ. ಐವರು ಅಷ್ಟು ಸುಲಭವಾಗಿ ದಾಳಿ ಮಾಡಿರೋದು ಉಳಿದ ಶತ್ರು ದೇಶಗಳಿಗೂ ಇಷ್ಟು ಸುಲಭವಾಗಿ ದಾಳಿ ಮಾಡಬಹುದು ಎನ್ನುವುದನ್ನ ತೋರಿಸಿಕೊಟ್ಟಿದೆ ಎಂದು ಸಂಸತ್ ಭವನದಲ್ಲಿ ಭದ್ರತಾ ಲೋಪವಾಗಿರುವ ಕುರಿತು ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದ್ರು. ಇನ್ನು ಪಾಸ್ ನೀಡಿದ ಸಂಸದ ಪ್ರತಾಪ್ ಸಿಂಹ ವಿರುದ್ಧ ಟೀಕಾ ಪ್ರಹಾರ ನಡೆಸಿದ್ರು.
ಈಗಾಗಲೇ ಸುಮಾರು 4-5 ದಿನಗಳ ಹಿಂದೆ ಏನು ಒಂದು ಸಂಸತ್ ಭವನದ ಮೇಲೆ ದಾಳಿಯಾಗಿದೆ, ಅದು ಅತ್ಯಂತ ಗಂಭೀರವಾದ ವಿಷಯ ಮತ್ತು ಈ ದೇಶದ ಸುರಕ್ಷತೆಯ ವಿಷಯ. ಯಾಕೆ ಅಂತ ಹೇಳಿದ್ರೆ, ಈ ದೇಶದ ಸಂಸತ್ ಭವನದ ಮೇಲೆ ದಾಳಿ ಆಗ್ತದೆ ಅಂದರೆ ಯಾರೂ ಕೂಡ ಇವತ್ತು ಈ ದೇಶದಲ್ಲಿ ಯೋಚನೆ ಮಾಡದೇ ಇರತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಆದರೆ ಇದರ ಬಗ್ಗೆ ಕೇಂದ್ರ ಸರ್ಕಾರ ಅಷ್ಟು ಗಂಭೀರವಾಗಿ ತೆಗೆದುಕೊಂಡಾಗೆ ಕಾಣಿಸ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನರೇಂದ್ರ ಮೋದಿಯವರಾಗಲಿ ಅಥವಾ ಅಮಿತ್ ಶಾರವರಾಗಲಿ ಅದ್ರ ಬಗ್ಗೆ ಯಾವುದೇ ಹೇಳಿಕೆಯನ್ನು ನೀಡದೆ ಯಾರು ಅದರ ವಿರುದ್ಧ ಧ್ವನಿ ಎತ್ತಾರೋ ಅವರನ್ನು ಅಮಾನತ್ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಲೋಕಸಭೆಯಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ನಡೀತಾ ಇದೆ. ಈಗಾಗಲೇ ಏನು ಕರ್ನಾಟಕ ರಾಜ್ಯದ ಮೈಸೂರಿನ ಯುವಕ ಮನರಂಜನ್ ಮತ್ತು ಮಹಾರಾಷ್ಟ್ರದ ಅಮೋಲ್ ಸಿಂಧೆ, ಹರಿಯಾಣದ ನೀಲಂ ದೇವಿ, ಬಿಹಾರದ ಲಲಿತ್ ಝಾ ಮತ್ತು ಇನ್ನೊಬ್ಬ ಸಾಗರ್ ವರ್ಮಾ, ಇವರುಗಳೆಲ್ಲರೂ ಕೂಡ, ಇನ್ನೊಬ್ಬ ಹರಿದಾಸ್ ಕೌಸರ್, ಹೀಗೆ 6 ಜನ ಇವತ್ತು ಪಾರ್ಲಿಮೆಂಟ್ ಮೇಲೆ ದಾಳಿ ಮಾಡಲಿಕ್ಕೆ ಸುಮಾರು 1.5 ವರ್ಷದಿಂದ ಇವತ್ತು ಅವರು ಪ್ಲ್ಯಾನ್ ಮಾಡಿರ್ತಕ್ಕಂಥದ್ದು. ಅದು ಮೈಸೂರನ್ನೇ ಮೇಯ್ನ ಜಾಗವಾಗಿ ಆರಿಸ್ಕೊಂಡು ಅಲ್ಲಿ ಎಲ್ಲ ಥರದ ಪ್ಲ್ಯಾನ್ಗಳನ್ನು ಮಾಡಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ, ಇವತ್ತು ಸಂಸತ್ ಮೇಲಿನ ದಾಳಿ ಅಂದರೆ ಇಡೀ ವಿಶ್ವ ನೋಡಿದೆ ಆ ದಾಳಿಯನ್ನು. ಇವತ್ತೆಲ್ಲ ಶತ್ರು ರಾಷ್ಟ್ರಗಳು ಕೂಡ ಇಷ್ಟು ಈಸಿಯಾಗಿ ಸಂಸತ್ತನ್ನು ನಾವು ಪ್ರವೇಶಿಸಿ ದಾಳಿ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಇವತ್ತು ಪ್ರಕರಣ ಇವತ್ತು ಬಹಳ ಗಂಭೀರವಾದಂಥ ಪ್ರಕರಣ. ಅಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಒಬ್ಬ BJPಯ ಲೋಕಸಭಾ ಸಂಸದ ಪ್ರತಾಪ್ ಸಿಂಹ ಅವರು.